ಅನುಬಂಧ ಅನ್ನೋದು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋ ವಿಚಾರ ಅದು. Because award ಅನ್ನೋದನ್ನ ಬಿಟ್ಟು ನಮ್ಮ ಲೈಫಲ್ಲಿ ಕೂಡ ಕನೆಕ್ಟ್ ಆಗುತ್ತೆ. ಸೊ ನಿಮಗೆ ಅನುಬಂಧ ಅಂದಾಗ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ?
ನನಗೆ ಮೊದಲು ಅನುಬಂಧ ಅಂದ ತಕ್ಷಣ ನೆನಪಾಗೋದೇ ಫ್ಯಾಮಿಲಿ. ಸೊ ಅನುಬಂಧ ಅನ್ನೋದು ಎಲ್ಲ ಬಂಧು ಬಾಂಧವನ ಒಟ್ಟು ಮಾಡುವಂಥದ್ದೇ ಅನುಬಂಧ. ಸೊ ನಾವೆಲ್ಲರೂ ಇದು ನಮ್ಮ ಸೆಕೆಂಡ್ ಫ್ಯಾಮಿಲಿ. ಫಸ್ಟ್ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಆಗಿದ್ದರೆ, ಸೆಕೆಂಡ್ ಫ್ಯಾಮಿಲಿ ನಮ್ಮ ಈ ಸೀರಿಯಲ್ ಫ್ಯಾಮಿಲಿ, ಅನುಬಂಧ ಫ್ಯಾಮಿಲಿ. ಸೊ ಅನುಬಂಧ ಅಂದ ತಕ್ಷಣನೇ ಖುಷಿ, ಸಂತೋಷ, ಆತ್ಮೀಯತೆ ಇದೆಲ್ಲ ನೆನಪಾಗತ್ತೆ.
ಸೊ ನಮ್ಮ ಹೆಂಡ್ತಿ ಹೇಳ್ದಂಗೆ ಅನುಬಂಧ ಅಂದರೆ ಹಬ್ಬ. ಅಂದರೆ ನಾವು ಹೇಗೆ ಫೆಸ್ಟಿವಲ್ಸ್ಗೆ ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳೆಲ್ಲ ಸೇರ್ಕೊಂಡು ಹಬ್ಬ ಮಾಡ್ತೀವೋ ಅದೇ ರೀತಿ ಅನುಬಂಧದಲ್ಲಿ ಬೇರೆ ಬೇರೆ ಸೀರಿಯಲ್ಸ್ ಅವ್ರು ಸೇರ್ಕೊಂಡು ಮಾಡ್ತಿರೋದು ಒಂದು ಹಬ್ಬದ ರೀತಿನೇ ಇರುತ್ತೆ. ಅಂಡ್ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ ಅಲ್ಲ, ಹಬ್ಬ ಅಂತ ಹೇಳ್ಬೋದು. ಅನುಬಂಧ ಅಂದರೆ ಒಂದು ಹಬ್ಬ.
ಎಸ್, ಈಗ ತೆರೆ ಮೇಲೆ ನೀವು ಜೋಡಿಯಾಗಿ ಕಪಲ್ಸ್ ಆಗಿ ಕಾಣಿಸ್ಕೊಳ್ತಾ ಇದ್ರ, ಆಫ್ ಸ್ಕ್ರೀನ್ ನಿಮ್ಮಿಬ್ಬರ ಅನುಬಂಧ ಹೇಗಿದೆ ಅಂತ? ಯಾಕಂದ್ರೆ ಅದು ಕಪಲ್ಸೇ ಆಗ್ಬೇಕಂತನೂ ಇಲ್ಲ.
ಇಲ್ಲ, ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದೀವಿ, ಎಲ್ಲ ಶೇರ್ ಮಾಡ್ಕೊತೀವಿ, ಚಂದ ಇದ್ದೀವಿ ಅಲ್ಲ.
ಎಸ್, ಒಬ್ರಿಗೊಬ್ರು ಆಫ್ ಸ್ಕ್ರೀನ್ ತುಂಬ ಹೆಲ್ಪ್ ಮಾಡ್ಕೋತೀವಿ. ಸೀನ್ ಆಗಲಿ, ಪ್ರಾಕ್ಟೀಸಿಂಗ್ ಆಗಲಿ, ಇಂಟೊನೇಷನ್ ಆಗಲಿ, ಅಥವಾ ಒಂದು ಡೈಲಾಗ್ ಫ್ಲೋ ಆಗಲಿ, ಇವ್ರು ನನಗೆ ಹೆಲ್ಪ್ ಮಾಡೋದಾಗಲಿ, ನಾನು ಇವ್ರಿಗೆ ಹೆಲ್ಪ್ ಮಾಡೋದಾಗಲಿ. ಸೊ ಅದೊಂದು ಬಾಂಡಿಂಗು. ಮತ್ತು
ಜಾಸ್ತಿ ನಾನು ಹೆಲ್ಪ್ ಮಾಡ್ತೀನಿ,
ಯಾ <laughs> ಇಲ್ಲ, ನಾನೇ ಹೆಲ್ಪ್ ಮಾಡೋದು. ಓಕೆ, ಎನಿವೆ, ಅದೊಂದು ಆತ್ಮೀಯತೆ and very friendly, very comfortable. So yeah, we are very close friends.
Close friend.
So ಅವರ ಪಾತ್ರಕ್ಕೆ ನಾವು ಬಂದರೆ, ಸೀರಿಯಲ್ ವಿಚಾರಕ್ಕೆ ಬಂದರೆ, ಈಗ ಅವ್ರ ಅತ್ತಿಗೆನ ಅವ್ರು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಅತ್ತಿಗೆನ ತಾಯಿ ಥರನ ಅವ್ರು ನೋಡ್ತಾರೆ. ಸ್ವಂತ ತಂಗಿ ಯಾಕೆ ಹಿಂಗಾಗ್ಬಿಟ್ರು ಅಂತ?
ಏನು ಮಾಡೋಕ್ಕಾಗತ್ತೆ ಕೆಲವೊಂದು ಸಲ.
ಅದು ಕೆಲವೊಂದ್ಸಲ ಸವಾಸ ಬುದ್ಧಿ ಅಂತ ಹೇಳ್ತೀವಲ್ಲ, ಆ ರೀತಿ ಬೇಡದಿರೋ ಸವಾಸ ಮಾಡಿ ಅಕ್ಕನ ಬುದ್ಧಿ ಬಿಟ್ಟು ಯಾರ್ಯಾರ ಬುದ್ಧಿನ ಕಲ್ತ್ಕೊಂಡಿದ್ದಾರೆ. ಸೊ ಹಾಗಾಗಿ ಹಂಗಾಗಿದ್ದಾರೆ.
ಇಲ್ಲ,
ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಲಿತೀಯಾ?
ನಿನಗೋಸ್ಕರ ಕಲಿತೀವಿ. ಸೊ ಅದೇನಾಗುತ್ತೆ ಅಂದರೆ, ಒಂದೊಂದು ಫ್ಯಾಮಿಲಿಲಿ ಕೆಲವೊಬ್ರು ಇರ್ತಾರೆ, ಒಳ್ಳೆ ದಾರಿಲಿ ಹೋಗ್ತಿರೋರ್ನ ಕೆಡಿಸಿ ಕೆಟ್ಟ ದಾರಿಗೆ ಕರ್ಕೊಂಡು ಹೋಗೋರು ಇರ್ತಾರೆ. ಸೊ ಆ ಥರ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ನಾನು ಇನ್ಫ್ಲೂಯೆನ್ಸ್ ಆಗಿದ್ದೀನಿ ಹೊರತು ನಾನು ನಿಜವಾಗ್ಲೂ ಕೆಟ್ಟ ಹುಡುಗಿ ಅಲ್ಲ. ಸೊ ಅಕ್ಕನ ಮೇಲೆ ಪ್ರೀತಿ ಇದೆ, ಬಟ್ ಅಕ್ಕನಿಗಿಂತ ಜಾಸ್ತಿ ಅಣ್ಣನ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಮತ್ತು ಲಾಯರ್ ಆಗಿರೋದ್ರಿಂದ ನಾನು ಅದಕ್ಕೆ ಅಣ್ಣನ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ಬೇಕು ಅಂತ ಹೋರಾಡ್ತಿದ್ದೀನಿ. ಅಕ್ಕನ ಮೇಲೆ ದ್ವೇಷ ಇಲ್ಲ, ಬಟ್ ಈ ನಡುವೆ ಸ್ವಲ್ಪ ಕೋಪ ಇದೆ ಅಷ್ಟೆ.
ಓಕೆ, ಇನ್ನು ಪಾತ್ರ ಅಂದರೆ ಈಗ ಆಡಿಯನ್ಸ್ ಕೇಳೋ ಒಂದು ಪ್ರಶ್ನೆ, ಈಗ ಯಾರು ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಬಂದ್ರು, ಬೇರೆಯವ್ರ ಬುದ್ಧಿ ಕೇಳಿಸ್ಕೊಂಡ್ರು, ನಾವು ಸಣ್ಣವರಿಂದ ಒಬ್ರು ನೋಡಿರ್ತೀವಿ, ಆ ಬಂಧ ಗೊತ್ತಿರುತ್ತೆ, ಯಾರು ಹೇಳಿ ಏನು ಹೇಳಿದ್ರು ನಮ್ಗೆ ತಲೆಗೆ ಹೋಗಲ್ಲ, ನಾವು ತಗೊಳ್ಳಲ್ಲ. ಸೊ ನಿಮ್ಮ ವಿಚಾರದಲ್ಲಿ ಎಲ್ಲ ಉಲ್ಟಾ, ಯಾರ ಮಾತನ್ನ ಕೇಳಬಾರ್ದು ಅವ್ರ ಮಾತನ್ನ ಕೇಳ್ತಿದ್ರ, ಯಾಕೆ ಹೀಗೆ ಅಂತ?
ಯಾಕೆ ಅಂದರೆ ನನ್ನ ಕಣ್ಣು ಮುಂದೆ ಕೆಲವೊಂದು ಸಾಕ್ಷಿಗಳು ಬಂದವು. ಏನು ಅಂತಂದರೆ, ಅಣ್ಣನ ಕೊಲೆ ಮಾಡಿರೋ ಸಾಕ್ಷಿನ ನಮ್ಮ ಅಕ್ಕನೇ ನಾಶ ಮಾಡಿರೋದ್ರಿಂದ ಅದೊಂದು ಬಲವಾದ ಕಾರಣ ನನಗೆ. ಸೊ ಆ ಬಲವಾದ ಕಾರಣದಿಂದ ನನಗೆ ಅಕ್ಕನ ಮೇಲೆ ಸ್ವಲ್ಪ ಡೌಟ್ ಪಡೋ ಹಾಗೆ ಮಾಡಿದ್ದು. ಅದು ಬಿಟ್ಟರೆ ಜಸ್ಟ್ ಬಾಯಿ ಮಾತಲ್ಲಿ ಯಾರು ಕೂಡ ಅಷ್ಟೊಂದು ದ್ವೇಷಿಸಲ್ಲ. ಬಟ್ ಈ ಕೆಲವೊಂದು ಸಾಕ್ಷಿಗಳಿಂದ ಇನ್ಫ್ಲುಯೆನ್ಸ್ ಆಗಿರೋದು.
ಈಗ ಈ ಪಾತ್ರ ನಿಮಗೆ ಇಬ್ಬರಿಗೂ ಆಪರ್ಚುನಿಟಿ ಬಂದಾಗ ಯಾಕೆ ಈ ಪಾತ್ರನ ಒಪ್ಕೋಬೇಕು ಅಂತ ಅನಿಸ್ತು ನಿಮಗೆ?
ಪಾತ್ರ ನಾನು ಕೇಳಿದಾಗಲೇ ಸಿಕ್ಕಾಪಟ್ಟೆ ಎಕ್ಸೈಟ್ ಆದೆ. Because ನಾನು ಈ ಹಿಂದೆ ಏನು ಮಾಡಿದ್ದೆ ಅದು ಬೇರೆ ಬೇರೆ ವರ್ಷನ್ ಇತ್ತು, ಬೇರೆ ಬೇರೆ ರೋಲ್ಗಳಿತ್ತು. ಬಟ್ ಇದು ಬಂದು ನಾನು ಆ್ಯಸ್ ಎ ವಿಕ್ಕಿ ಏನಿದ್ದೀನೋ ಮನೆಯಲ್ಲಿ, ಆದರೆ ಮನೆ ಮಗ ಆಗಿ ಹೇಗಿದ್ದೀನಿ, ಅಣ್ಣನ ಮಾತು ಕೇಳಿಕೊಂಡು ಅಪ್ಪನಿಗೆ ಮರ್ಯಾದೆ ಕೊಟ್ಟು ಮಾನ ಮರ್ಯಾದೆ ಮನೆ ಗೌರವ ಎಲ್ಲಾನು ಕಾಪಾಡೋದಕ್ಕೆ ಎಷ್ಟು ಒದ್ದಾಡ್ತಾನೋ, ಸೊ ಅದೊಂದು ಕ್ಯಾರೆಕ್ಟರೇ, ಸುಭಾಷ್ ಅನ್ನೋ ಕ್ಯಾರೆಕ್ಟರೇ ಆ ರೀತಿ ಇದ್ದಿದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಯಿತು ಆ ಕ್ಯಾರೆಕ್ಟರ್ ಮಾಡೋದಕ್ಕೆ. So one of the main reason ಏನು ಅಂತಂದರೆ ಆ ಪಾತ್ರ ಒಪ್ಕೊಳ್ಳೋದಕ್ಕೆ ಅಮ್ಮನ ಜೊತೆ, ಅಣ್ಣನ ಜೊತೆ, ಅತ್ತಿಗೆ ಜೊತೆ, ಎಲ್ರ ಜೊತೆನೂ ಚೆನ್ನಾಗಿರ್ತಾನೆ. ಜೊತೆಗೆ ಅಪ್ಪ ಅಮ್ಮನ ಮೇಲೆ ಗೌರವ ಜಾಸ್ತಿ ಇರುತ್ತೆ, ಮನೆ ಬಗ್ಗೆ ಮನೆ ಮಾನ ಮರ್ಯಾದೆ ಬಗ್ಗೆ ಗೌರವ ಜಾಸ್ತಿ ಇರುತ್ತೆ ಅಲ್ಲ. ಸೊ ಆ ರೋಲ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಒಪ್ಕೊಂಡೆ.
ನನಗೆ ಸ್ಟಾರ್ಟಿಂಗ್ ಈ ರೋಲ್ ಬಂದಾಗ ಹೇಳಿದರು, ಲೀಡ್ ಕ್ಯಾರೆಕ್ಟರ್ ತಂಗಿ ಪಾತ್ರ ಸಿಗ್ತಿದೆ ಅಂತ ಹೇಳಿ. ಸೊ ನನಗೆ ಅವರು ಒಂದು ಹೇಳಿದರು, ಅಕ್ಕನ ಪ್ರೀತಿಯ ತಂಗಿ ಅಂತ. ನಾನು ನಮ್ಮನೇಲಿ ನಾವು 3 ಜನ ಅಕ್ಕ ತಂಗಿರಿದ್ದೀವಿ. ಸೊ ನನಗೆ ಆ ಬಾಂಧವ್ಯ, ಆ ಪ್ರೀತಿ, ಆ ಕಾಳಜಿ ಎಲ್ಲ ಗೊತ್ತಿರೋದ್ರಿಂದ ನಂಗೆ ತುಂಬ ಖುಷಿ. ನನ್ನ ರಿಯಲ್ ಲೈಫಲ್ಲಿ ನನ್ನ ಮನೇಲಿ ಎಷ್ಟು ಪ್ರೀತಿ ಇದೆ ಅದನ್ನು ನನ್ನ ಸ್ಕ್ರೀನ್ ಮೇಲೆ ತೋರಿಸ್ಕೊಳ್ಳೋ ಒಂದು ಭಾಗ್ಯ ಸಿಕ್ತಲ್ಲ ಅನ್ನೋದು ಒಂದು ಖುಷಿ. ಅದ್ರ ಜೊತೆಗೆ ಲಾ ಸ್ಟೂಡೆಂಟ್ ಅಂತ ಹೇಳಿದ್ರು. ಅದಾದಮೇಲೆ ಅಕ್ಕ ಅಪ್ಪನ ಮಾತನ್ನ ಕೇಳಿಕೊಂಡು ಎಲ್ಲ ಒಂಥರ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಎಷ್ಟು ಸಭ್ಯತೆಯಿಂದ ಎಷ್ಟು ಸಂಸ್ಕಾರದಿಂದ ಇರ್ತಾಳೋ ಆ ಒಂದು ಪಾತ್ರ ಸಿಕ್ಕಿದ್ರೆ ಯಾರು ಬಿಟ್ಕೊಡ್ತಾರೆ, ನಾನಂತೂ ಖುಷಿಯಾಗಿ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದು. ಮತ್ತೆ ಮುಂದೆ ನಿಮ್ಮ ಕ್ಯಾರೆಕ್ಟರ್ ಎನ್ಹ್ಯಾನ್ಸ್ ಆಗುತ್ತೆ, ಡಿಫ್ರೆಂಟ್ ಶೇಡ್ಸ್ ಬರುತ್ತೆ ನಿಮ್ಮ ಕ್ಯಾರೆಕ್ಟರ್ಗೆ ಅಂತ ಹೇಳಿದ್ರು. ಸೊ ಆ ಒಂದು ಪಾಸಿಟಿವ್ ಪಾತ್ರದಿಂದ ನೆಗೆಟಿವ್ ಪಾತ್ರ ಬರೋದು ಅದು ಎಲ್ರಿಗೂ ಸಿಗಲ್ಲ. ಅದು ನನಗೆ ಸಿಗುತ್ತೆ ಅಂತ ಹೇಳಿದಾಗ ನಾನು ಖುಷಿ ಖುಷಿಯಾಗಿ ಮಾಡೋದಕ್ಕೆ.
ಮುಗೀತು, ಎಸ್ ಮುಗೀತು, 2 minutes. ಇಲ್ಲಿ ಇಲ್ಲಾದರೂ ಕೂಡ ನಿಮ್ಮಿಬ್ರಿಗೆ ಒಳ್ಳೆ ಕೋಆರ್ಡಿನೇಷನ್ಸ್ ಇದೆ. ಅವ್ರು ನಿಮ್ಮನ್ನು ನೋಡೋದಿರ್ಬೋದು, ನೀವು ಅವ್ರನ್ನ ಮಾತಾಡ್ಸೋದಿರ್ಬೋದು. ಸೊ ಕ್ಯೂಟ್ ಆಯಿತಾ. ಸೊ On ಸ್ಕ್ರೀನಲ್ಲೂ ಕೂಡ ನಿಮ್ಗೆ ಕಿತ್ತಾಟ ಆಗಿದ್ರು ಅದು ತುಂಬ ಚೆನ್ನಾಗಿದೆ.
Thank you.
ಸೊ ಏನಾದರೂ ಫ್ಯಾನ್ಸ್ ಏನಾದರೂ ಮೆಸೇಜ್ ಮಾಡಿದಾಗ ಯಾಕೆ ನೀವು ರಿಯಲ್ ಲೈಫಲ್ಲೂ ಜೋಡಿ ಆಗಬಾರ್ದು, ಆ ಥರದ್ದು ಏನಾದರೂ ಬಂದಿರೋದಿದೆಯಾ?
ಓ
ಫನಿ ಫನಿ ಮೆಸೇಜಸ್ಸು
ಇಲ್ಲ, ರಿಯಲ್ ಲೈಫಲ್ಲಲ್ಲ, ನಮ್ಮ ಸೀರಿಯಲಲ್ಲಿ ನಮ್ಮ ಲೀಡ್ಗಳು, ನಮ್ಮ ಫ್ರೆಂಡ್ಸು, ಕಲೀಗ್ಸ್ ಎಲ್ಲರೂ.
ನೋಡಿ, ಅವರು ಬ್ಲಶ್ ಆಗ್ತಿದ್ದಾರೆ ನೋಡಿ ಅವರು.
ಇಲ್ಲ, ಕೆಲವು ಫ್ಯಾನ್ಸ್ ಹೇಳಿದ್ದಾರೆ ರಿಯಲ್ ಆಗಿ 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 ಅಂತ. ಬಟ್ ಸದ್ಯಕ್ಕೆ ಐಡಿಯಾ ಯಾವುದೂ ಇಲ್ಲ. ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಿದ್ದೀವಿ, ಪ್ರೊಫೆಷನಲ್ ಆಗಿದ್ದೀವಿ, ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. Just we are close friends ಸದ್ಯಕ್ಕೆ. ಬಟ್ ಫ್ಯಾನ್ಸ್ ಹೇಳ್ತಾ ಇರ್ತಾರೆ, ಜೋಡಿ ನೋಡಿ, ನಾವು ಕಿತ್ತಾಡೋದು ನೋಡಿ, ಇನಿಷಿಯಲ್ ಡೇಸಲ್ಲಿ ನಮ್ದು ಬರ್ತಾ ಇದ್ದಿದ್ದು ಆ ಲವ್ ಟ್ರ್ಯಾಕ್ ಏನಿತ್ತು ಅದೆಲ್ಲ ನೋಡಿ cute pairs, I mean pair ಇಬ್ರದ್ದು ಚೆನ್ನಾಗಿದೆ, ಪೇರ್ ಆಗಿ ಅಂತಿದ್ರು. ಬಟ್ ಸದ್ಯಕ್ಕೆ ಇಲ್ಲ, ಯಾವುದು ಯೋಚನೆ ಮಾಡಿಲ್ಲ.
ಅಲ್ಲ, ಮುಂದಿನ ದಿನಗಳಲ್ಲಿ ಗುಡ್ ನ್ಯೂಸ್ ಕೊಡ್ತೀರಾ?
ಸದ್ಯಕ್ಕೆ ಓ ಇಲ್ಲ, ಸದ್ಯಕ್ಕೆ ಫ್ರೆಂಡ್ಸ್ ಆಗಿದ್ದೀವಿ, ಜಾಸ್ತಿ ಕಿತ್ತಾಡ್ತೀವಿ, ಒಟ್ಟಿಗೆ ಇರ್ತೀವಿ, ಎಲ್ಲ ಮಜಾ ಮಾಡ್ತೀವಿ. ಬಟ್ ಸೀರಿಯಸ್ ಆಗಿ ಆಗೋದು ಅದಿನ್ನೂ ಐಡಿಯಾ ಇಲ್ಲ. Because ನಾವೀಗ ಪ್ರೊಫೆಷ್ನಲಲ್ಲಿ ನಮ್ಮ ಏಮ್ನ ಗೋಲ್ನ ಮುಟ್ಟಬೇಕು, ಅದಾದ್ಮೇಲೆ ಎಲ್ಲ ಅನ್ನೋದಕ್ಕೆ we have nothing.
idea ಇಲ್ಲ.
ಅದೆಲ್ಲ ಇನ್ನೂ ಡಿಸೈಡ್ ಮಾಡಿಲ್ಲ, ಜಾಸ್ತಿ ಇದೆ ಇನ್ನು ಅದನ್ನೆಲ್ಲ.
ಮಾಡೋದ್ ಕೆಲಸ ಜಾಸ್ತಿ ಇದೆ ಇನ್ನ, ಅದೆಲ್ಲ ಮುಗಿಲಿ, ಅದಾದ್ಮೇಲೆ ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡೋಣ, ಇಲ್ಲ ಯೋಚನೆ ಮಾಡೋಣ.
ಏನೇ ಏನೇ ಗುಡ್ ನ್ಯೂಸ್ ಇದ್ರು ನಾವು ಬಂದು ನಿಮ್ ಮುಂದೆನೆ ಎಲ್ಲ ಹೇಳ್ಕೊತೀವಿ.
ಓಕೆ, ಪಾರ್ಟ್ನರ್ ಅಂತ ಬಂದಾಗ ಇಬ್ರಲ್ಲೂ ಏನ್ ನಿರೀಕ್ಷೆಗಳಿದೆ, ಯಾವ ತರ ಇರ್ಬೇಕು ಅಂತಿದೆ ನಿಮಗಾದ್ರೂ ಅವ್ರಿಗಾದ್ರೂ?
ಫ್ಯೂಚರ್ ಪಾರ್ಟ್ನರ್ ಬಂದಾಗ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದೇ ಒಂದು ಗರ್ಲಿಂದ ಆ ಕೇರಿಂಗ್. ಅಂದರೆ ನಾವು ಕೊಡೋ ಪ್ರೀತಿನ ರಿಸೀವ್ ಮಾಡಬೇಕು, ಕೊಡದೇ ಇದ್ರೂ ಪರವಾಗಿಲ್ಲ, ರಿಸೀವ್ ಮಾಡೋದು, ಆ ರೆಸ್ಪೆಕ್ಟ್ ಇದೆಯಾ ಅದು ಕೊಡಬೇಕು. ಆ್ಯಂಡ್ ಮೋರೋವರ್ ನಂಗೆ ಕೇರ್ ಮಾಡೋ ಅಂದ್ರೆ ಸಿಕ್ಕಾಬಿಟ್ಟೆ ಇಷ್ಟ. ಸೊ ರಾಜಿಲ್ ನನಗೆ ಆ ಗುಣ ಕಾಣುತ್ತೆ, because ಅವಳು ಸಿಕ್ಕಾಬಿಟ್ಟೆ ನನ್ನ ಅಂತಲ್ಲ ಎಲ್ಲರೂ ಜಾಸ್ತಿ ಕೇರಾಗೆ ಮಾತಾಡಿಸ್ತಾಳೆ. ಆ ಕ್ವಾಲಿಟಿ ಏನಿದೆ ಕೇರ್ ಅನ್ನೋದು ರಾಜಿಲಿ ನಂಗೆ ಇಷ್ಟ.
ರಾಜಿ ಅವ್ರಿಗೆ?
ಮಾತಾಡು.
ನನಗೆ ನನ್ನ ಪಾರ್ಟ್ನರ್ ಹೇಗಿರ್ಬೇಕು ಅಂದ್ರೆ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ಬೇಕು. ನಾನು ತುಂಬಾ ಆನ್ ಅಂಡ್ ಆಫ್ ಅಂತಂದ್ರೆ ಕೆಲವೊಂದ್ಸಲ ಸೀರಿಯಸ್ ಆಗಿರೋದನ್ನ ಬಿಟ್ಟು ಸ್ವಲ್ಪ ಫನ್ ಮಾಡ್ತೀನಿ, ಅಥವಾ ಸೀರಿಯಸ್ ಆಗ ಇಲ್ಲದೆ ದಾರಿ ತಪ್ಪಿದಾಗ ನನಗೆ ಸರಿ ದಾರಿಗೆ ತಗೊಂಡು ಹೋಗೋದಾಗ್ಲಿ, ರೆಸ್ಪಾನ್ಸಿಬಿಲಿಟಿನ ಕಲಿಸ್ಕೊಡೋದಾಗ್ಲಿ. ನಾನು ತುಂಬ ಹಠ ಮಾಡ್ತೀನಿ, ತುಂಬ ಚಿಕ್ಕ ಮಕ್ಕಳ ಥರ ಆಡ್ತೀನಿ, ಅದನ್ನೆಲ್ಲ ಸಹಿಸ್ಕೊಂಡು ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನನ್ನು ಗೈಡ್ ಮಾಡಬೇಕು, ಎಲ್ಲ ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ಬೇಕು ಅನ್ನೋದು ನನಗೆ ಫಸ್ಟ್ ಕ್ವಾಲಿಟಿ.
ಅಲ್ಲ, ನಿಂದೊಂದು ಕ್ವಾಲಿಟಿ ನಾನು ಹೇಳಿದ್ದೀನಿ ಈ ಥರ ಚೆನ್ನಾಗಿದೆ ಅಂತ, ನಾನು ಆಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಏನಾರ ಒಂದು ಕ್ವಾಲಿಟೀಸ್ ಹೇಳ್ತೀಯ ನನ್ನ ಬಗ್ಗೆ ಅಂತ.
ಇಲ್ಲ, ಅದು
ಹಂಗಿರ್ಬೇಕು, ಹಿಂಗಿರ್ಬೇಕು, ಹಿಂಗಿರ್ಬೇಕು,
ಇಷ್ಟೊತ್ತು ಹೇಳಿದ್ ನಿನ್ ಬಗ್ಗೆನೆ. ಸೊ ಈ ಥರ ಎಲ್ಲ ಇದ್ರೆ ನನಗೆ ತುಂಬಾ ಇಷ್ಟ ಆಗ್ತಾರೆ.
ಸುಳ್ಳು
ರೆಸ್ಪಾನ್ಸಿಬಲ್ ಆಗಿರ್ಬೇಕು, ಇಂಟೆಲಿಜೆಂಟ್ ಆಗಿರ್ಬೇಕು, ಎಸ್, ಹ್ಯಾಂಡ್ಸಮ್ ಆಗಿರ್ಬೇಕು, ಇವ್ರ ಥರ ಹ್ಯಾಂಡ್ಸಮ್ ಆಗಿರ್ಬೇಕು.
ಒಟ್ನಲ್ಲಿ ವಿಕ್ಕಿ ಥರ ಇರಬೇಕು, ಸುಭಾಷ್ ಥರ ಇರಬೇಕು.
ಇಲ್ಲ ಇಂಡೈರೆಕ್ಟ್ ಆಗಿ ಏನಾದ್ರು ಪ್ರಪೋಸ್ ಮಾಡ್ತಿದ್ರ?
ಅದೇ ಇಲ್ಲ, ಯಾವ ರೀತಿ ಮಾತ್ರ ಇಲ್ಲ.
ಇಲ್ಲ ಇಲ್ಲ, ಅದು ನಿಮ್ಮ ಮೇಲೆ ಬಿಟ್ಟಿರೋದು, ನೀವು ಹೇಗೆ ಗೆಸ್ ಮಾಡ್ತೀರೋ ಹಾಗೆ.
ಏ ಇಲ್ಲ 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 ಇಲ್ಲ, ನಾನು ಕ್ವಾಲಿಟೀಸ್ ಬಗ್ಗೆ ಹೇಳ್ತಿದ್ರಲ್ಲ, ನಂದು ಒಂದು ಹೇಳು ಅಂತ ಅಷ್ಟೇ.
ಎಸ್, ಈಗ Sandalwood ಅಲ್ಲಿ ಯಾವ ಕಪಲ್ಸ್ ನೋಡಿದಾಗ ಜೋಡಿ ಅಂದ್ರೆ ಇವ್ರ ತರ ಬದುಕ್ಬೇಕಪ್ಪ ಅಂತ ಅನ್ಸುತ್ತೆ?
ಯಶ್ ರಾಧಿಕಾ, ಓಕೆ, ಅವ್ರ ಬಗ್ಗೆ ಮಾತಾಡೋದು ಸ್ಟಾರ್ಟ್ ಮಾಡಿದ್ರೆ ಎಂಡಿಂಗ್ ಎಲ್ಲ ಅವರೇ ನಮ್ಗೊಂಥರ ಇನ್ಸ್ಪಿರೇಷನ್. ನಾವು ಕೂಡ ಅವ್ರ ಥರ ಬೆಳಿಬೇಕು, ಕರಿಯರಲ್ಲಾಗಲಿ ಅಥವಾ ಒಂದು ಪಾರ್ಟ್ನರ್ಶಿಪ್ ಅಥವಾ ಒಂದು ಫ್ಯಾಮಿಲಿಲಾಗಲಿ. ಅವರು ನಮಗಷ್ಟೇ ಅಲ್ಲ, ಮೋಸ್ಟ್ ಆಫ್ the Sandalwood ಪೀಪಲ್ಸ್ಗೆ ಅವರು ಮಾದರಿ ಆಗಿದ್ದಾರೆ. And my favourite hero is Yash. I mean, and Favourite heroine is Radhika ma'am. Of course ನನಗೆ ಅವರ ಬಾಂಧವ್ಯ, ಅವರ ಜೋಡಿ ತುಂಬ ಇಷ್ಟ, ತುಂಬ ಇನ್ಸ್ಪಿರೇಷನ್ ಕೂಡ.
ಇವ್ರು ಹೇಳಿದ್ರು ಅಂತ ಹೇಳ್ತಿಲ್ಲ, ಬಟ್ ಸದ್ಯಕ್ಕೆ ಸಿಚುವೇಶನ್ ನೋಡಿ ಎಲ್ಲ ಕಡೆನೂ the best couples ಅಂತ ನನಗನ್ಸಿರೋದು ಯಶ್ ಅಂಡ್ ರಾಧಿಕಾ ಅವರೇ. ಸದ್ಯಕ್ಕೆ ನನಗೆ ಯಶ್ ಅಂಡ್ ರಾಧಿಕಾ ಅವರೇ the best couples ಅಂತ ಅನಿಸ್ತಿರೋದು. ಸೊ ಇದ್ರೆ ಅವ್ರ ರೀತಿ ಇರಬೇಕಪ್ಪ, ಹೊಂದಾಣಿಕೆಯಿಂದ ಇಟ್ಕೊಂಡು ಆ ರೀತಿ ಇರಬೇಕು ಅಂತ.
ಎಸ್, ಇವಾಗ ಪ್ರಸ್ತುತ ಈಗ ಡಿವೋರ್ಸ್ ಎಲ್ಲ ನೋಡಿದಾಗ ಅಥವಾ ಅನೌನ್ಸ್ ಮಾಡಿ ನಮ್ಮ Sandalwood ಎಷ್ಟು ಜೋಡಿಗಳದ್ದಾಗಿದೆ. ಸೊ ಅದನ್ನ ನೋಡಿದಾಗ ನಿಮಗೇನು ಅನ್ಸುತ್ತೆ ಅಂತ? ಯಾಕಂದ್ರೆ ಅವ್ರು ಕ್ಯೂಟ್ ಅಂತ ಅನ್ಸಿರ್ತಾರೆ, ಒಂದಲ್ಲ ಒಂದ್ರ ಇನ್ಸ್ಪೈರ್ ಕೂಡ ಆಗಿರ್ತಾರೆ.
ಇಲ್ಲ,
ಇದ್ರ ಬಗ್ಗೆ ಮಾತಾಡ್ಸೋ ದೊಡ್ಡವ್ ನಾನಲ್ಲ, ಚಿಕ್ಕವ್ ನಾನಿನ್ನ. ಏನಿದ್ರು ಮೇಡಮ್ ಅವ್ರು ಮಾತಾಡ್ತಾರೆ ಅದ್ರ ಬಗ್ಗೆ.
ಇಲ್ಲ, ನನಗೂ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ನನಗೇನಾಗುತ್ತೆ ಅಂತಂದಾಗ ಅವರು ಜೊತೆ ಸೇರಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಸ್ ಅ ಈಗ ಸ್ಕ್ರೀನಲ್ಲಿ ನೋಡಿರ್ತೀವಿ, ಇಲ್ಲ ಅಂತಂದರೆ ಯಾವುದೋ ಒಂದು ಇವೆಂಟ್ಸಲ್ಲಿ ನೋಡಿರ್ತೀವಿ, ಒಟ್ಟಿಗೆ ಇದ್ದಾಗ ಕ್ಯೂಟ್ ಕಪಲ್ಸ್, ಅವರಿಬ್ಬರು ಸೇರಿದ್ರೆ ಮದುವೆ ಆದರೆ ಖುಷಿ ಚೆನ್ನಾಗಿರುತ್ತಲ್ಲ ಅಂತ ಖುಷಿ ಆಗುತ್ತೆ. ಅವರು ದೂರ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಈಗಿನ ಜನ್ರೇಷನ್ ಆಗಿದೆ ಅಂದರೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು. ಆಮೇಲೆ ಹಳೇ ಜನ್ರೇಷನ್ ಅವ್ರು ಏನು ಮಾಡ್ತಾರೆ, ಅರ್ಥ ಮಾಡಿಕೊಂಡು, ಸಹಿಸ್ಕೊಂಡು, ಕ್ಷಮಿಸ್ಕೊಂಡು, ಒಂಥರ ಹೊಂದಾಣಿಕೆಯಿಂದ ಅನುಸರಿಸ್ಕೊಂಡು ಹೋಗ್ತಿರ್ತಾರೆ. ಬಟ್ ಅವ್ರು ತಪ್ಪಲ್ಲ, ಈಗಿನ ಜನ್ರೇಷನ್ ಆಗಿದೆ, ಈಗಿನ ಸಿಚುವೇಶನ್ ಆಗಿದೆ. ಬೇರೆ ಪೀಪಲ್ ಇನ್ಫ್ಲುಯೆನ್ಸ್ ಅಥವಾ ಆ ಇನ್ಫ್ಲುಯೆನ್ಸಿಂದ ಅವರು ಸ್ವಲ್ಪ ದೂರ ಆಗೋ ಚಾನ್ಸಸ್ಗಳಿದ್ದಾವೆ. ಸೊ ಬೇಜಾರಾಗುತ್ತೆ. ಎಸ್, ಅದಾಗಬಾರ್ದು ಅನ್ನೋದು ನನ್ನ ಆಸೆ.
ಎಸ್, ಕಡೆಯದಾಗಿ ಅನುಬಂಧ ಅಂದ್ರೆ ನಿಮ್ಮ ಕೆಂಡಸಂಪಿಗೆ ಸುಮಾರು ಕ್ಯಾಟಗರಿಲಿ ನಾಮಿನೇಟ್ ಆಗಿದೆ. ನಿಮಗೆ ಯಾವೆಲ್ಲ ಅವಾರ್ಡ್ಸ್ ಬರ್ಬೋದು ಅಂತ ನಿರೀಕ್ಷೆ ಇದೆ?
ನಾನು ಸದ್ಯಕ್ಕೆ ನಾಮಿನೇಟ್ ಆಗಿರೋದು ಮನೆ ಮೆಚ್ಚಿದ ಸಹೋದರಿ ನಾಮಿನೇಷನ್ಸಲ್ಲಿ. ಸೊ ಅದರಲ್ಲಿ ಬರ್ಬೋದು ಅನ್ನೋ ನಂಬಿಕೆ ಇದೆ. ನೋಡೋಣ ಏನಾಗುತ್ತೆ ಅಂತ, ನಿಮಗೆ ಗೊತ್ತಾಗುತ್ತೆ.
ಸೊ ನಾನು ಸದ್ಯಕ್ಕೆ ಮನೆ ಮೆಚ್ಚಿದ ಸಹೋದರ ಜೊತೆಗೆ ಮನೆ ಮೆಚ್ಚಿದ ಅಳಿಯ, ಸೊ ಇವೆರಡರ ನಾಮಿನೇಟ್ ಆಗಿದ್ದೀನಿ. ನೋಡೋಣ, ಐಡಿಯಾ ಅಂತೂ ಇಲ್ಲ ಯಾರಿಗೆ ಬರುತ್ತೆ ಅನ್ನೋದು, ಬಟ್ ನೋಡ್ಬೇಕು, ಹೋಪ್ ಅನ್ನೋದಿದೆ, ನೋಡೋಣ ಯಾರಿಗೆ ಬರುತ್ತೆ ಏನು ಅನ್ನೋದು.
Yes, thank you, thank you so much.
Thank you, thank you so much, thank you.